ನನ್ನ ಹೆಸರು ಸಮರ್ಜಿತ್ ಅಂತ. ಇದು ನನ್ನ ಮೊದಲನೇ ಸಿನಿಮಾ. ಇವತ್ತು ನಮ್ಮ ಟೀಸರ್ ರಿಲೀಸ್ ಆಗ್ತಾ ಇರೋದು ತುಂಬ ದೊಡ್ಡ ವಿಷಯ ನಮ್ಮ ಸಿನಿಮಾಗೆ. ನಿಮ್ಮ ನೀವು ನಮ್ಮ ಪ್ರೀ ಟೀಸರ್ ಹಾಗೂ ನಮ್ಮ ಹಾಡು ಟೈಮ್ ಬರುತ್ತೆಗೆ ತುಂಬ ಪ್ರೀತಿ ತೋರಿಸಿದ್ದೀರಾ. ಈ ಪ್ರೀತಿ ನೋಡಿ ನಮ್ಗೆ ತುಂಬ ಖುಷಿಯಾಗಿದೆ. ನನಗಂತೂ ಹೇಳೋಕ್ಕಾಗದಷ್ಟು ಖುಷಿ ಆಗ್ತಾಯಿದೆ. ಇದೇ ಥರ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ನಮ್ಮ ಸಿನಿಮಾ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. So thank you.
Sir, ನೀವು ಇಷ್ಟಪಟ್ಟು ಈ ಇಂಡಸ್ಟ್ರಿಲಿ ಬಂದಿದ್ದೀರಾ ಅಥವಾ ಯಾವ ರೀತಿ ಬಂದ್ರಿ ಅಂತ ಒಂಚೂರು ಹೇಳಿ.
ಇಲ್ಲ, ನನ್ನ ಚಿಕ್ಕ ವಯಸ್ಸಿಂದ ನನಗೆ ಆ್ಯಕ್ಟಿಂಗ್ ಮಾಡಬೇಕು ಅಂತ ಆಸೆ ಇತ್ತು. ಒಬ್ಬ ನಟನೆ ನಟ ಆಗಬೇಕು ಅಂತ ಚಿಕ್ಕ ವಯಸ್ಸಿಂದ ನಾನು ಥಿಯೇಟ್ರೆಲ್ಲ ಮಾಡ್ಕೊಂಡ್ಬಂದಿದ್ದೀನಿ. ಆಮೇಲೆ ಚಿಕ್ಕ ವಯಸ್ಸಲ್ಲಿ ಆ್ಯಡ್ಸ್ ಮಾಡ್ತಾಯಿದ್ದೆ. ಅಬ್ಬ ಅಪ್ಪಂದಲ್ಲಿ ಚಿಕ್ಕ ಚೈಲ್ಡ್ ಆರ್ಟ್ ಚೈಲ್ಡ್ ಆರ್ಟಿಸ್ಟಾಗಿ ಮಾಡ್ತಾಯಿದ್ದೆ. ಆಮೇಲೆ ನಾನು ಕಾಲೇಜ್ ಹೋಗ್ಬೇಕಾದ್ರೂ ನಾನು ಥಿಯೇಟರ್ ಸ್ಟಡೀಸ್ ಕಲಿ ಕಲ್ತ್ಕೊಂಡು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಯೋಗರಾಜ್ ಭಟ್ ಸರ್ ಕೆಳಗಡೆ ಒಂದು ಎರಡು ಸಿನಿಮಾ ಮಾಡಿದೆ. ಹಾಗೆ
ಕಾಲೇಜಲ್ಲಿ ಕಾಲೇಜಲ್ಲಿ ಡಿಗ್ರಿನೇ ಮಾಡ್ದೆ ಮೂರು ವರ್ಷ. ಅದು ಥಿಯೇಟರ್ ಸ್ಟಡೀಸ್ ಅಂತಲೇ, ಅದು ಬೆಂಗಳೂರಲ್ಲಿ ಒಂದೇ ಕಾಲೇಜಲ್ಲಿ ಇರೋದು, ಕ್ರೈಸ್ಟ್ ಕಾಲೇಜಲ್ಲಿ. ಅದನ್ನು ಹೇಳು, ಡಿಗ್ರಿನಲ್ಲಿ ಪ್ರಾಕ್ಟಿಕಲ್ ಆಗಿ ಅದನ್ನು ಕಲಿಯೋಂಥದ್ದು ಆರಾಮಾಗಿ.
ಡಿಗ್ರಿನಲ್ಲೇ
ಹ್ಞೂ
ಹಾಂ, ಅದ್ರ ಜೊತೆ ನಾನು ಡಾನ್ಸ್ ಟ್ರೈನಿಂಗು, ಫೈಟ್ ಟ್ರೈನಿಂಗು, ಆಮೇಲೆ ಈ ಸಿನಿಮಾಗೆ ಏನೇನು ಬೇಕಾಗಿತ್ತೋ ಅದೆಲ್ಲ ಟ್ರೈನಿಂಗ್ ತೊಗೊಂಡು, ನನ್ನ ಕ್ಯಾರೆಕ್ಟರ್ ಹೇಗಿರಬೇಕು ಅಂತ ನಾನು ಟ್ರೈನಿಂಗ್ ತೊಗೊಂಡು ಈ ಸಿನಿಮಾ ಶುರು ಮಾಡಿದ್ದು. ಸೊ ಹಾಗೆ ಪ್ರಿಪ್ರೇಷನ್ ಆಯಿತು.
ಅಲ್ಲಿ ಕ್ರೈಸ್ಟ್ ಕಾಲೇಜ್ ಆದಮೇಲೆ ನ್ಯೂಯಾರ್ಕ್ ಹೋಗಿ ಏನು ಮಾಡಿದೆ
ಅಂದ್ರೆ
New York film New York film ಅಕಾಡೆಮಿಗೆ ಹೋಗಿದ್ದೆ.
ಅವೆಲ್ಲ ಹೇಳು, ಡೀಟೇಲಾಗಿ ಹೇಳು.
ಈಗ ಚಿತ್ರ ಮ- ನಟಿಸ್ಬೇಕಾದ್ರೆ ಹೇಗೆಲ್ಲ ಏನೆಲ್ಲ ಎದುರಿಸಿದ್ರಿ, ಯಾವ ರೀತಿ ಇತ್ತು ಅನುಭವ ಅನುಭವ ಅಂತ?
ಅನುಭವ ತುಂಬ ಚೆನ್ನಾಗಿತ್ತು. ಮೊದಲನೇ ಸಿನಿಮಾ, ಅದಕ್ಕೆ ನಾನು ಯಾವುದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ. ಬಟ್ ಇದೊಂದು ಥರ ಅಮೇಝಿಂಗ್ ಎಕ್ಸ್ಪೀರಿಯೆನ್ಸ್ ಇತ್ತು. ಎಷ್ಟೆಷ್ಟು ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ.
I think you can I think you can tell tell them to start, tell someone to organise, no, because it will get late otherwise, because they will go off there, at least let them see.
ಅದಕ್ಕೆ ನನಗಂತೂ ತುಂಬ ಖುಷಿಯಾಗಿದೆ ಇದು ಈ ಸಿನಿಮಾ ಮಾಡೋಕ್ಕೆ. ಇದೆಲ್ಲ ಅವಕಾಶ ಎಲ್ಲರಿಗೂ ಸಿಗಲ್ಲ, ನನಗೆ ಗೊತ್ತಿದೆ. ಅದಕ್ಕೆ ಈ ಅವಕಾಶನ ಎಷ್ಟು ಚೆನ್ನಾಗಿ ಮಾಡ್ಬೋದು ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಪ್ರಯತ್ನ ಕೊಟ್ಟಿದ್ದೀನಿ. ಸೊ ನೀವೆಲ್ಲ ನೋಡಿದಾಗ ನೀವು ಹೆಂಗಿದೆ ಅಂತ ಹೇಳಬೇಕು.
What is the rain has stopped, tell them to organize fast, no, let's start off.
ಆವಾಗ ನನಗೆ ಯಾವ್ದು ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಅರ್ಥ ತಿಳ್ಕೊಬೋದು.
ಬೇರೆ ಡೈರೆಕ್ಟರ್ಗಳಿಗೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀರಿ. ತಂದೆ ಡೈರೆಕ್ಷನಲ್ಲಿ ಹೀರೋ ಆಗಿ ಕೆಲಸ ಮಾಡೋದು ಕಷ್ಟ ಆಯಿತಾ, ಅವ್ರ ಅಸಿಸ್ಟೆಂಟ್ ಆಗಿ?
ಇಲ್ಲ, ಅದು ಎಲ್ಲದಕ್ಕೂ ಅದೇ ಚಾಲೆಂಜಸ್ ಇರುತ್ತೆ. ಅಂದರೆ ಅಪ್ಪನ ಜೊತೆ ಕೆಲಸ ಮಾಡೋಕ್ಕೆ ತುಂಬ ಅದೃಷ್ಟವಂತ ನಾನು. ಬಟ್ ಎರಡೂ ಚೆನ್ನಾಗಿತ್ತು.
ಅಲ್ಲ, ತಂದೆಯವರು ಮಗ ಅಂತ ಏನಾದ್ರೂ ರಿಲೀಫ್ ಕೊಟ್ಟಿದ್ರ ಅಥವಾ ಹೇಗೆ ನಡ್ಕೊಂಡಿದ್ರು?
ಇಲ್ಲ ಸರ್, ಹಂಗೇನು ಇರಲಿಲ್ಲ. ಸಿನಿಮಾ ಸೆಟ್ಟಿಗೆ ಬಂದಿದ್ದ ತಕ್ಷಣ ಎಲ್ಲರೂ ಒಂದೇ ಥರ, ಎಲ್ಲರಿಗೂ ಅವ್ರವ್ರ ಕೆಲಸ ಇರ್ತಿತ್ತು. ಸೊ ಹಾಗೆ ಬಂದು ಏನೋ ತಪ್ಪು ಮಾಡಿದ್ರೆ ಅವ್ರು ಬಂದು ಹೇಳ್ತಾಯಿದ್ರು ಹೇಗೆ ಚೆನ್ನಾಗಿ ಮಾಡಬೇಕು ಅಂತ. ಯಾಕಂದರೆ ಸಿನಿಮಾ ಅವ್ರಿಗೆ ಚೆನ್ನಾಗಿ ಬರಬೇಕು ಅಂತ ಅವ್ರಿಗಿತ್ತು. ಸೊ ನನಗೂ ಹಂಗೆ ಇತ್ತು. ಅದೇನು ಕಷ್ಟ ಅಂತ ನೋಡಲಿಲ್ಲ. ಏನೇ ಇದ್ದರೂ ಕೆಲಸ ಕೆಲಸ ಮಾಡಬೇಕು ಅಂತ ಮಾಡಿದೆ.
ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ನಾನು ಹೇಳಿಲ್ಲ ನನ್ನ ಮಗ ಅಂತ ಅಲ್ಲಿ ಕಳಿಸ್ದೆ. ಅಲ್ಲಿ ಪ್ರೊಡಕ್ಷನ್ ಬಾಯ್ಸ್ ಜೊತೆನೇ ಕೂತ್ಕೊಂಡು ಅವ್ರ ಜೊತೆನೇ ಮಿಂಗಲ್ ಆಗಿ ಫಸ್ಟ್ ಅಸಿಸ್ಟೆಂಟು ಅಲ್ಲಿ ಗುಡಿಸೋದು, ಕ್ಲೀನ್ ಮಾಡೋದು, ಅಲ್ಲೆಲ್ಲ ಬಿದ್ದರೆ ಎಲ್ಲ ಧೂಳು ಬೀಳೋದು ಅವೆಲ್ಲ ಮಾಡ್ತಾಯಿದ್ದ. ಅದು ಅವ್ನು ಹೇಳಿದ್ರೆ ನಾವು ಮುಜುಗರ ಅವನಿಗೆ. ಒಂದಿನ ಬಂದ ಎಲ್ಲ ಕಲರೆಲ್ಲ ಮೆತ್ಕೊಂಬಂದ್ಬಿಡಿಯಾನೆ. ಅದು ಯಾವುದೋ ಪಿಕ್ಚರ್ ಕರಟಕ ದಮನಕನಲ್ಲಿ ಮಾಡಿದ್ದು. ಅದು ನೋಡಿದ್ರೆ ಅವತ್ತೆಲ್ಲ ಅದು ಗುಡಿಸಿ ಎಲ್ಲ ಎತ್ಕೊಂಬಿಟ್ಟು ಎಲ್ಲ ಆಗ್ಬಿಟ್ಟಿದೆ ಅದು ಪ್ರಭುದೇವ. ಆಮೇಲೆ ನೆಕ್ಸ್ಟ್ ಡೇ ಕೇಳಿದ್ನಂತೆ, ನೀನು ಯಾಕೆ ಇಲ್ಲಿ ಬಂದಿದ್ಯಾ, ಹೀರೋ ಆಗ್ಬೇಕು ನೀನು, ಇಲ್ಲಿ ಅಸಿಸ್ಟೆಂಟ್ ಡೈರೆಕ್ಟಾಗಿ ಬಂದಿದ್ಯಾ, ನನಗೆ ಗೊತ್ತು ನೀನು ಹೀರೋ ಆಗ್ತೀಯ, ಅದಕ್ಕೆ ಬಂದಿರೋದು ಅಂತ ಹೇಳ್ದ ಹೇಳಿದ್ರು ಪ್ರಭುದೇವ ಅಂತ ಹೇಳ್ದ. ಸೊ ಮಾಡಿದ್ದಾನೆ, ಕಷ್ಟಪಟ್ಟಿದ್ದಾನೆ. ಡ್ಯಾನ್ಸು ಅಷ್ಟೇ. ಆಮೇಲೆ ನೀ ಅವ್ನು ಹೇಳ್ತಾ ಇಲ್ಲ ಮುಜುಗರ ಪಟ್ಕೊಂಡು. ಕ ಮೂರು ವರ್ಷ ಡಿಗ್ರಿ ಆದ ನಂತರ ನ್ಯೂಯಾರ್ಕ್ ಹೋಗಿ ಅಲ್ಲಿ ವರ್ಕ್ಶಾಪ್ ಮಾಡಿ ಬಂದ. ಅದಾದ ನಂತರ ಇಲ್ಲಿ ಎರಡು ವರ್ಷ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ಗಂಟೆಲಿ ಹನ್ನೆರಡು ಗಂಟೆ ಟ್ರೈನಿಂಗೇ ಮಾಡ್ತಾಯಿದ್ದ. ಅದು ಬೆಳಿಗ್ಗೆ ಎದ್ದರೆ ಹೋಗ್ಬಿಟ್ಟು ಫಸ್ಟು ಜ ಇದು ಕ ಜಿಮ್ನಾಸ್ಟಿಕ್ಸ್ಗೆ ಹೋಗೋದು. ಅಲ್ಲಿ ಚೇತನ್ ಡಿಸೋಜಾ ಮಾಸ್ಟರ್ ಇದ್ದಾರಲ್ಲ, ಡಾ ಫೈಟ್ ಮಾಸ್ಟರ್, ಇವಾಗ ನಂಬರ್ ಒನ್ ಫೈಟ್ ಮಾಸ್ಟರ್ ಅವರು, ರವಿ ಅವ್ರ ಜೊತೆ ಅವ್ರ ಕೆಳಗೆ ಆ್ಯಕ್ಷನ್ ಮಾಡೋದು ಎರಡು ಅವರು.
ಅವ್ರ ಅಕಾಡೆಮಿಲಿ ಟ್ರೈನಿಂಗ್ ತೊಗೊಂಡೆ.
ಅಲ್ಲಿ ಟ್ರೈನಿಂಗ್ ತೊಗೊಂಡು ಮತ್ತೆ ಬಂದ, ಹೇಳೋದು ತಿಂಡಿ ತಿಂದು ಮತ್ತೆ ಹೋಗೋನು.
ಆಮೇಲೆ ಅದೇ ದಿನ ಅದು ಬೆಳಗ್ಗೆ ಇದು ಫೈಟ್ ಟ್ರೈನಿಂಗ್ ಇರ್ತಿತ್ತು, ಆಮೇಲೆ ಡ್ಯಾನ್ಸ್ ಟ್ರೈನಿಂಗ್ ಇರ್ತಿತ್ತು. ಆಮೇಲೆ
ಡ್ಯಾನ್ಸ್ ಟ್ರೈನಿಂಗ್ ಯಾರ ಕಡೆಗೆ
ನಮ್ಮ ಡ್ಯಾನ್ಸ್ ಟ್ರೈ ಮುರಳಿ ಮಾಸ್ಟರ್ ಅವರು, ಅಸೋಸಿಯೇಟ್ ಪ್ರವೀಣ್ ಅವರು, ಅದೇ ಅವರು ನಮಗೆ ದಿನ ಟ್ರೈನಿಂಗ್ ಇಡ್ತಾಯಿದ್ರು.
ಇಲ್ಲ ಹೇಳ್ಬೇಕು ಡೀಟೇಲ್, ಪತ್ರಕರ್ತರಿಗೆ ಡೀಟೇಲ್ ಗೊತ್ತಾಗಬೇಕದು.
ಆಮೇಲೆ ನಮ್ಮ ಸಿನಿಮಾ ಶುರು ಆಗಾಗ ಅದು ವರ್ಕ್ಶಾಪ್ ತೊಗೊಂಡೆ, ಕ ಪಾತ್ರ ಹೇಗಿರಬೇಕು ಅಂತ. ಪ್ರಶಾಂತ್ ಸಿದ್ದಿಕಿ ಅವರು ನೀನಾಸಮಲ್ಲಿ ಟ್ರೈನಿಂಗ್ ತೊಗೊಂಡಿರೋರು. ಅವ್ರು ಬಂದು ಡೈಲಾಗ್ಸಿಂದ ಡೈಲಾಗ್ಸಿಂದ ಹಿಡಿದು ಎಕ್ಸ್ಪ್ರೆಷನ್ಸು ಎಲ್ಲ, ವಾಯ್ಸು ಎಲ್ಲ ಟ್ರೈನಿಂಗ್ ಕೊಟ್ಟಿದ್ದರು. ಸೊ ಆ ಥರ ದಿನ ನಾನು ಆ್ಯಕ್ಟ್ರ್ ಆಗಬೇಕು, ಆ್ಯಕ್ಟ್ರೇ ಆಗಬೇಕು ಅಂತ ನಾನು ತೀರ್ಮಾನ ಮಾಡಿಕೊಂಡು ಟ್ರೈನಿಂಗ್ ತೊಗೊತಾ ಇದ್ದೆ.
ಅದಾದ ನಂತರ ಸಾಯಂಕಾಲ ಹೋಗೋನು, ಮತ್ತೆ ಎರಡು ಗಂಟೆ ಜಿಮ್ಮು.
ಅದೇ.
ಸೊ ರಾತ್ರಿ ಹತ್ತು ಹತ್ತುವರೆಗೆ ಬಂದು ಸುಸ್ತಾಗಿ ಎಂಟರಿಂದ ಹತ್ತು ಹತ್ತು ಗಂಟೆ ಹನ್ನೆರಡು ಗಂಟೆ ಟ್ರೈನಿಂಗ್ ಮಾಡೋನು ಮಾಡಿದ್ದಾನೆ. ಡ್ಯಾನ್ಸಲ್ಲಿ ಟ್ರೈನಿಂಗ್ ಮಾಡಿದ್ದಾನೆ. ಇವಾಗ ನೋಡ್ತೀರಾ, ಮತ್ತೆ ನೀವು ನೋಡಿದ್ದೀರಾ ಇದರಲ್ಲಿ ಸಾಂಗಲ್ಲಿ ಟೀಸರು ಮತ್ತೆ ಬಿಡ್ತಾ ಇವಾಗ ಮ್ಯೂಸಿಕಲ್ ಟೀಸರು.